ಹರೇ ಶ್ರೀನಿವಾಸ. ರಂಗನ ಮೇಲೆ ಚೆಲುವೆಯರು ಬುಕ್ಕಿಟ್ಟು ಸುಂದರಿಯರು ಇಂದಿರೇಶ ಕೆರಗಿ. ರಂಗನ ಮೇಲೆ ಚೆಲುವೆಯರು ಬುಕ್ಕಿಟ್ಟು ಸುಂದರಿಯರು ಇಂದಿರೇಶ ಕೆರಗಿ. ಬಂದು ಪ್ರಾರ್ಥನೆ ಮಾಡಿ ಆನಂದವ ಸೂಸುತ್ತ, ಬಂದು ಪ್ರಾರ್ಥನೆ ಮಾಡಿ ಆನಂದವ ಸೂಸುತ್ತ, ರಂಗನ ಮೇಲೆ ಚೆಲುವೆಯರು ಬುಕ್ಕಿಟ್ಟು ಸುಂದರಿಯರು ಇಂದಿರೇಶ ಕೆರಗಿ. ಒಪ್ಪ ಹೇಳಿ ಪ್ರಾರ್ಥನೆ ಮಾಡಿ ಬಹಳ ಉತ್ಸುಕದಿಂದ ಹಸ್ತಗಳ ಮುಗಿದು ಮಾತುಗಳನ್ನಾಡಿದರು. ಒಪ್ಪ ಹೇಳಿ ಪ್ರಾರ್ಥನೆ ಮಾಡಿ ಬಹಳ ಉತ್ಸುಕದಿಂದ ಹಸ್ತಗಳ ಮುಗಿದು ಮಾತುಗಳನ್ನಾಡಿದರು. ರಂಗನ ಮೇಲೆ ಚೆಲುವೆಯರು ಬುಕ್ಕಿಟ್ಟು ಸುಂದರಿಯರು ಇಂದಿರೇಶ ಕೆರಗಿ. ಹರದಿ ರುಕ್ಮಿಣಿ ಭಾವೆಗೆ ಎರಗಿ ದ್ರೌಪದಿ ಭದ್ರ ಆದರದಿ ಮಾಡಿದರು ಪ್ರಾರ್ಥನೆ ಕರೆಗಳ ಮುಗಿದು. ಹರದಿ ರುಕ್ಮಿಣಿ ಭಾವೆಗೆ ಎರಗಿ ದ್ರೌಪದಿ ಭದ್ರ ಆದರದಿ ಮಾಡಿದರು ಪ್ರಾರ್ಥನೆ ಕರೆಗಳ ಮುಗಿದು. ರಂಗನ ಮೇಲೆ ಚೆಲುವೆಯರು ಬುಕ್ಕಿಟ್ಟು ಸುಂದರಿಯರು ಇಂದಿರೇಶ ಕೆರಗಿ. ಚೆಲುವರಾಮೇಶನ ವಲ್ಲಭರಿಗೆ ಭದ್ರ ಅಲ್ಲೇ ಪ್ರಾರ್ಥನೆ ಮಾಡಿ ಎಲ್ಲರ ಕರೆಯಲು. ಚೆಲುವರಾಮೇಶನ ವಲ್ಲಭರಿಗೆ ಭದ್ರ ಅಲ್ಲೇ ಪ್ರಾರ್ಥನೆ ಮಾಡಿ ಎಲ್ಲರ ಕರೆಯಲು. ರಂಗನ ಮೇಲೆ ಚೆಲುವೆಯರು ಬುಕ್ಕಿಟ್ಟು ಸುಂದರಿಯರು ಇಂದಿರೇಶ ಕೆರಗಿ. ಬಂದು ಪ್ರಾರ್ಥನೆ ಮಾಡಿ ಆನಂದವ ಸೂಸುತ್ತ, ಬಂದು ಪ್ರಾರ್ಥನೆ ಮಾಡಿ ಆನಂದವ ಸೂಸುತ್ತ, ರಂಗನ ಮೇಲೆ ಚೆಲುವೆಯರು ಬುಕ್ಕಿಟ್ಟು ಸುಂದರಿಯರು ಇಂದಿರೇಶ ಕೆರಗಿ. ಸುಂದರಿಯರು ಇಂದಿರೇಶ ಕೆರಗಿ. ಸುಂದರಿಯರು ಇಂದಿರೇಶ ಕೆರಗಿ. ಧನ್ಯವಾದಗಳು.